ಅವ ತೆಳಗಾಗ್ಯಾವಿಲ್ಲ ಬೇ, ಚಲೋ ಆಗ್ಯಾವಿಲ್ಲ? ದಂಡಿ ಅದು ದಪ್ಪ ಆದ್ರೆ ಹೇಳ್ಬೇ, ಚಂದ ಬಡ್ದು ಕೊಡ್ತೇನೆ. ಏ, ಒಳ್ಳೆ ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ. ದಂಡಿ ಬಂದಿಲ್ಲ ಏನಿಲ್ಲ ಎಂತ ದುಂಡಾಗ್ಲ ಬಡ್ದಿ ನೋಡಂತ ಚಲೋ ಆಗೈತೆ. ಆ ರೊಟ್ಟಿ ಹಿಟ್ಟು ಭಾಳ ಹಚ್ಚಿ ಬಡವ ಹೊತ್ತವು, ನೋಡಿ ಹಚ್ಚೇನ. ಹ್ಞೂ ಅವ ಬೇ, ಅಲ್ಲೇ ಕಿಟ್ಟಿ ಬೇ ಅವನ್ನ ಬೇಸಿದ ರೊಟ್ಟಿನ. ಹಿಂಗೆ ಒಲಿ ಜಳಕ್ಕೆ ಇಟ್ವಿ ಅಂದ್ರೆ ರೊಟ್ಟಿ ಕುರು ಕುರು ಅಂತಾವು, ಪಳ್ಳಕ್ಕವು, ಅಂದ್ರೆ ಮತ್ತೆ ಬಿರುಸಾಗ್ಬಿಡ್ತಾವ, ಕಿಡಕಕ್ಕವು. ಅದಕ್ಕೆ ಒಂದಿಟ್ಟು ಒಲಿ ಜಳಕ್ಕೆ ಬೇಸಿದ ಮ್ಯಾಗ ಹಿಂಗೆ ಒಂದಿಟ್ಟು ಇಟ್ಟು ಈಗ ಮತ್ತೆ ಈಚೆ ಕಡೆ ಬೇರೆ ಒಂದು ಪೇಪರ್ನಾಗರ ಅರ್ಬ್ಯಾಗರ ಹಾಕ್ಬೇಕು. ಅಣ್ಣ ಫೋನ್ ಹಚ್ಚಿದ್ದ, ನಿಮ್ಮ ಮಾವ ಫೋನ್ ಹಚ್ಚಿದ್ದ. ಮತ್ತು ಆಕಿ ಹಿಂಗವ ಹೇಳಿದ್ರೆ ಕೇಳವಲ್ಲ ನಿಮ್ಮ ವೈನಿ, ಮತ್ತು ಅವಂಗ ಅವ್ರದ್ದು ಅಣ್ಣನ ಮಗಗ ಕೊಡ್ತಾನೆ ಅಂತ ಕುಂತಾಳ ಕೀರ್ತಿನ, ಮತ್ತು ನೀನೊಟ್ಟು ಹೇಳುವ ಅಂತ ಅಂತ ಅಂದ ನಿಮ್ಮ ಮಾವ. ನಾ ಹೆಂಗೆ ಹೇಳಿರತ್ನ ಅಲ್ಬೇ, ನಾವು ಹೆಂಗೆ ಹೇಳಕ್ಕಾಕತಿ? ಈಗ ನೋಡ, ನಾ ಮಗಳನ್ನ ಕೊಡಾಕತ್ತೇನಿ, ಮತ್ತು ಇವ್ರಿಗೆ ಇದೇ ಸೇರ್ಕಿಲ್ಲ ಅಂತ ಅನ್ಸಂಗಿಲ್ಲ. ಆಕಿ ಮೊದ್ಲ ಅತ್ತಿ ಇಲ್ಲಿದ್ದ ಕೊಂಕ್ ಭಾಳ ಮಾತಾಡ್ತಾವ ಇವ ಆಕಿ. ಮಾವ ಒಂದು ಹೆಣ್ಣು ಹಡದು ಗಟ್ಟೆ ಕುಂತ್ಬಿಟ್ಟಿವ ನೀನು, ಗಂಡು ಮಗನಾರ ಹಡದಿದ್ರ ನನ್ನ ಮಗಳು ನಿನ್ನ ಮನೆಗೆ ಕೊಡ್ತಿದ್ನ್ಯಾ ಅಂತಂದ. ಈ ದೇವ್ರ ಚಾಪ ಅದು ನಮ್ಮ ಕೈ ಅಂದನ ಅಂತ ನಾ ಅಂದೆ. ಅದಕ್ಕೆ ನಾ ಹೇಳಿನಿವ ನಿಮ್ಮ ಮಾವಗ, ಕೇಳೋದಿಲ್ಲ, ಆಕಿ ತುಳ ಕೊಂಕ್ ಮಾತಾಡ್ಕೊತ ಕುಂದಿರ್ತಾಳ, ಏನಾರ ಹೇಳಿದ್ರ ಕೇಳಿದ್ರ ಸಹಿ. ಯಾಕ ತನ್ನ ಮನಸ್ನಾಗ ಇತ್ತಿಲ್ಲ ಹಿಂಗ್ವಾ ಸಾವಿತ್ರಿ, ಮತ್ತು ಹಿಂಗೈತಿ, ಮತ್ತು ಹಿಂಗೆ ಕೊಡ್ಬೇಕಂತ ಮಾಡೇನಿ, ಮತ್ತು ಹೆಂಗೆ ಅನ್ನೋದರ ಯಾಕ ಕೇಳ್ಬೇಕಿತ್ತು. ಮತ್ತು ಆಕಿ ವೈನಿ ಏನು ಸುದ್ದಿಲ್ಲ ಸೊಗಡಿಲ್ಲ, ಹಂಗ ತಮ್ಮ ತಿಳಿದಿದ್ದ ಬದ್ಲಂಗ ಮಾಡ್ತಾರ, ನೀವು ಯಾರ ಹೇಳಿದ್ಮೇಲೆ ನಮ್ಗೆ ಗೊತ್ತಾಗತ್ತಂದ್ರೆ ಈಗ ನೀನ ನನಗೆ ಹೇಳಿ ಕಲ್ಸಿ ಅನ್ನಿಸ್ತತಿಲ್ಲ ಅದಪ್ಪ, ನಾವು ಅಲ್ಪ ಹೇಳಾಕಂದೇನ. ಮೊದ್ಲ ನಿಮ್ಮ ಅಪ್ಪಾರ ಇಲ್ಲಿದ್ದ ಸಿಟ್ಟಕ್ನಾರ ನಿನಗೆ ಅದಕ್ಕೆ ಬೇಕಾಗಿತ್ತು ಅಂತಂದು ನನಗೆ ಬೈದಾಡ್ಕೊಂತ ನಿಂದಿರ್ತಾರ. ಅಲ್ಲಿ ಹೇಳ್ದಾರ ಕೇಳಿದ್ರ ಒಂದಿಟ್ಟು ಏನ್ರ ಮನುಷ್ಯಾಗ ಮಾಯಿ ಬರ್ತೈತೆ ಬಿಡವ, ಈಗ ಕೇಳಿದ್ರ ಹೇ ಇದು ಮಾಡ್ತಾಳ, ಏನಾರ ಹೇಳ್ಕೊಳ್ಬೋದು ಮಾಡ್ಬೋದು ಅಂತೇಳಿ. ಆ ಇಲ್ಲಿದ್ದ ಹುಡುಗ ಉಪಯೋಗ ಇಲ್ಲ, ಜಗ್ಗ ಉಡಾಳ ಐತಂತ. ಆಕೆರ ಕೀರ್ತಿ ಇಲ್ಲಿದ್ದ ಸೂಕ್ಷ್ಮದಾಳ, ಈಕಿ ಅತ್ತಿಗೆ ತಿಳಿತೈತಿ ನೀರು ಕೊಡ್ಬೇಕು ಬೇಡ ಅಂತ ಹೇಳಿ. ಇದ್ ಲಗ್ನ ಆದ್ಮ್ಯಾಗ ಹೆಣ್ಮಗಂದ ಲಗ್ನಕ್ಕೆ ಕನ್ಯೆ ನೋಡುವಕ್ಕೆ ಅಂತ ನೋಡ್ಬೇಕು ಏನೇನಾಕತೆ. ಒಕ್ಕಲ್ತನ ಮಾಡೋದ ಆತನ ಮಾವಂದು ಏನು ನೌಕರಿ ಪೌಕ್ರಿ ಒಲ್ಲೆ ಅಂತ ಹಂಗಾರ. ಅದೇ ನೆಟ್ಗೆ ಸಾಲಿಗೆ ಹೋಗೈತೆ, ನಾಲ್ಕು ದಿನ ಒಂದಿನ ವಾರದಾಗ ನಾಲ್ಕು ದಿನ ಮನ್ಯಾಗ ಹೊರಗೆ ಅಡ್ಡಾಡೋದು, ಎರಡು ದಿನ ಕಾಲೇಜಿಗೆ ಹೋದ್ರೆ ವಿದ್ಯೆ ಆತತ್ತಂತ ಅಲ್ಲಿಗೆ. ಎಷ್ಟು ಬಡ್ಕೊಂಡೆ ಇವ ನಿಮ್ಮ ಮಾವ, ಕಲೀಲ ಕಲಿ ಕಲೀಲೆ ಕಲೀಲೆ, ನಮ್ಮ ಕಾಲಕ್ಕೆ ಮುಗೀತು, ನಾವು ಕಲಿತೇನಂದ್ರೆ ನಮ್ಗೆ ಹಂಗಿತ್ತು ಅವಾಗ ಹೊಲಕ್ಕೆ ಹೋಗಿ ಮಾಡೋದ ಕೆಲಸ, ಕಲೀಲೆ ಏನೋ ಕಲಿಸ್ತೀನಿ ಅಂತ ಹೇಳಿದ್ರು ಅವೇನು ಜುಮ್ಮನ್ಲಿಲ್ಲ ನೋಡು ಹುಡುಗ. ಹುಡ ಗೊಟ್ಟಿ ಹೇಳಿದ್ರು ಕೇಳಂಗಿಲ್ಲ ಏನಿಲ್ಲ. ಏನಾದ್ರು ಹೇಳಿದ್ರೆ ನಾ ಹಂಗೆ ನೋಡತತೆ, ಅದಕ್ಕೆ ಇದ್ರ ಮಾತಾಡೋರು ಏನು ಹೇಳೋದು. ಯವ್ವ ನಮ್ಮ ಕಮಲಾನ್ ಮಗ ಅದ ನೋಡಿ, ಬಿತ್ತಿದ್ರು ಬೀಜ ಬೇಕು ಅಪ್ಪೆ ರಾಗು. ಯವ್ವ ಏನು ಗ ಹಿರಿಯರಂದ್ರೆ ಗೌರವ ಎಷ್ಟು ಕಿಮ್ಮತ್ತು ಕೊಡ್ತಾನ ಮನ್ಯಾಗ, ಅಷ್ಟು ಎಷ್ಟು ಬೇಕಾಗನ ಸಾಲ್ಯಾಗ ಹಂಗೆ ಸಾಲ್ಯಾಗ ಸಾಲ್ಯಾಗ ಅಟ್ಟು ಶಾಣೆನ ಐತಿ. ಹಾಂ ಮಕ್ಳು ಇದ್ರೆ ಇಂಥವು ಇರ್ಬೇಕು. ಅಯ್ಯವ್ವ ಎಲ್ಲರ ಬೇಕಾದಂಗೆ ಹೊಲ ಅದಾವು, ಬೇಕಾದಂಗೆಲ್ಲ ಐತಿ. ನಿಮ್ಮ ಅತ್ತಿದಾರ ಏನು ಕಡಿಮೆ ಆಗೈತಿ? ತವ್ರ ಮನ್ಯಾಗ ಗಂಡನ ಮನ್ಯಾಗ ತವ್ರ ಮನಿದು ಒಂದಿನ ಬಂದು ಹಿಂಗಾತ ಹಂಗಾತ ಅಂತಂದು ಏನು ಇದು ಮಾಡಲಿಲ್ಲ. ಹೋ ಎಷ್ಟು ಅಲ್ಲಿದು ನೆನೆಸ್ತಾಳ ಇಲ್ಲಿದು ನೆನೆಸ್ತಾಳ, ಬೇಕಾದಂಗೆ ಆಸ್ತಿ ಐತಿ. ಹುಡುಗ ಕಲಿತ್ ಕಟಿಬಿಟಿ ಬಿಟ್ಟು ಎಲ್ಲ ಸ್ಕಾಲರ್ಶಿಪ್ ಅಂತಲ್ಲ ಅದ್ರ ಮ್ಯಾಗನ ಇದು ಪರ್ಸೆಂಟೇಜ್ ಜಾಸ್ತಿ ಮಾಡ್ತಿದ್ನ, ಎಲ್ಲ ಫ್ರೀ ಆತು ನೋಡು ಒಂದು ಸಾಲ್ಯಾಗ ಕಾಲೇಜ್ನಾಗ. ಏನು ಮಕ್ಳು ಹುಟ್ಟಿದ್ರೆ ಹಿಂಗೆ ಹುಟ್ಟಬೇಕು, ತಂದೆ ತಾಯಿ ನಸೀಬ. ವಿದ್ಯೆ ಹತ್ಲಿಕ್ಕಂದ್ರೆ ಯಾರ ಕೈ ಅಂದಲ್ಲ ಆತು ಬಿಡು ಹೋಲೆ ತಗ. ಕಲ್ತಾರನ ನಾವು ಮತ್ತೊಬ್ರಿಗೆ ಹೋಲಿಕೆ ಮಾಡ್ಬಿಡ್ದಂತಾರ ಕರೆ ಅದು. ಈಗ ಹೆಂಗಾಗತ್ತಂದ್ರೆ.
ಹೊಲ್ದಾಗಾರ ಮಾಡ್ಕೊಂಡು ಹೋಗ್ಬೇಕಾ, ಹೊಲ್ದಾಗೂ ಇಲ್ಲ. ಅವ ನಿಮ್ಮ ಮಾವ ದುಡಿ ದುಡಿ ಅಂದ್ರೆ ಏಟಂತ ದುಡಿಬೇಕು ರತ್ನ. ಕಟಿ ಕಟಿ ಅವಂಗೂ ಈಗ ಕಾಲು ಒಂದು ನೋವಾಗ್ಯಾವ ಅಣ್ಣಗ. ಎಲ್ಲ ಮತ್ತು ಹೊಲ ಹೊಲ್ದಂದು ಮಾಡೋದು, ಮನ್ಯಾಗ ಹೆಣ ಕಟ್ಟ್ಯಾರ ಎಲ್ಲ, ಮತ್ತು ಹಿಂಡುದು, ಸಗಣಿ ಬಳಿದು, ಹಕ್ಕಿ ಕಸ ಹೊಡಿದು ಮಾಡೋದು, ಸಗಣಿ ತುಂಬ ಚೆಲ್ಲೋದು ಎಲ್ಲ ಇವನ ಹುಡುಗ ಏನೇನೋ ಮಾಡೋದಿಲ್ಲ ಅಂದ್ ಮತ್ತು ಹಂಗಾದ್ರೆ ಮತ್ತೆ ಮಂದಿ ಬೈತಾರ. ತಡಿವ, ಅದೊಂದು ಬೇಸ್ ತೆಗೆದು ಜೋಳದ ರೊಟ್ಟಿ ಮೊನ್ನೆ ದಿನ ಒಂದು ಹತ್ತು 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 ಬಡದು ಇಟ್ಟಿದ್ದೆ, ಸಾಕು ಬಿಡ್ಲೇನೆ ಒಂದು ಬಡಿಲೇವ, ಇನ್ನೊಂದು ನಾದ್ಲೇನೆ ಹಿಟ್ಟು. ಎಷ್ಟಾಗ್ಯಾವೆ ರೊಟ್ಟಿ, ಜೋಳದ ರೊಟ್ಟಿ? ತಡಿವ, ಇಲ್ಲೇ ಇಲ್ಲೇ ಅದಾವ ನೋಡು, ಟೇಬಲ್ ಮೇಲೆ ಅದಾವ ನೋಡು, ತಂಬ ಹೋಗು. ಏ ಮೂವತ್ತೈದು ನಲ್ವತ್ತು ರೊಟ್ಟಿಗೆ ನೋಡವು. ಇಷ್ಟಕೊಂಡು ರೊಟ್ಟಿ ಮಾಡಿ ಬರೀ ಹತ್ತತ್ತು ಮಾಡೇನಂತ ಹೇಳ್ತಿ ನೋಡಿ. ಇಷ್ಟಕೊಂಡು ರೊಟ್ಟಿ ಅದು ಸಾಕು ಯವ್ವ. ಅವು ಕಂಡಪಟ್ಟಿ ರೊಟ್ಟಿ ಅದು, ಸಜ್ಜೆ ರೊಟ್ಟಿ ಸಾಕು ಬಿಡುವೇವ. ಮತ್ತೇನು ರೊಟ್ಟಿ ಮಾಡೇ ಮಾಡ್ತೀನಿ ಶಕ್ಯನು. ಹೌದಾ, ನಲ್ವತ್ತೈದು ಆಗ್ಯಾವ? ಏನ ಎನ್ಸೇ ಇಲ್ಲ. ಹಂಗ ದಿನ ಹೊಲಕ್ಕೆ ಕ ಬಡಿತ ಬಡಿತಿದ್ನಲ್ಲ ರೊಟ್ಟಿ ಕಟ್ಟಾಕಂತೇಳಿ, ಹಂಗ ದಿನ ಅವನ ಒಂದು ದಿವಸ ಒಂದು ಹತ್ತು ಹದಿನೈದು ಇಪ್ಪತ್ತು ರೊಟ್ಟಿ ಮೆತ್ತನು ಮಾಡೋದು, ಉಳ್ಕಿದೊಟ್ಟು ಹಿಟ್ಟು ಜಿಗಟ್ ಹಾಕಿ ಒಂದು ಹದಿನೈದು ಇಪ್ಪತ್ತು ರೊಟ್ಟಿ ಹಂಗೆ ಬಡ್ದ ಬಡ್ದೇನು ದಿನ. ಎನ್ಸೇ ಇಲ್ವಾ ಇವ ಕೆಲಸದ ಗದ್ಲಕ್ಕೆ ಎಲ್ಲಿ ಅನ್ಸಾಕೋಲಿ, ಹಂಗೆ ಶೇಕನ್ ಮಾಡಿ ಮಾಡಿ ತೆಗ್ದಿದ್ನೆ. ಬೇಷಾಗವಿಲ್ಲ ಈ ಅಂತ ಮಸ್ತ್ ಆಗವೆ ರೊಟ್ಟಿ, ಭಾರಿ ಆಗ್ಯಾವು. ಸಾಕು ಬಿಡ್ಬೇವ, ರಗಡಕ್ಕವು ಇವು. ಅವು ಸೇರಿ ಒಂದು ನೂರು ರೊಟ್ಟಿನ ಅದವು ಏನು ಆಗಿದ್ದವ. ಹ್ಞೂ ಮತ್ತು ಇವು ಕಂಡಪಟ್ಟೆ ಅದು ಸಜ್ಜೆ ರೊ- ರೊಟ್ಟಿ, ಜೋಳದ ರೊಟ್ಟಿ ಸಾಕು ಬಿಡೆ, ಹೊರಗಡಕತಿ. ಒಂದಿಟ್ಟು ಹಸೆ ಹಿಟ್ಟು ಸಾನಿಸ್ತೀನಿ ಹೋಗಿ. ನಾಳೆ ಒಟ್ಟು ಹಿಟ್ಟಿನ ಪಲ್ಯ, ಬಡದ ಹಿಟ್ಟಿನ ಪಲ್ಯ ಅದು ಮಾಡ್ಬೇಕಲ್ಲ. ಹ್ಮ್, ಮಡಿಕೆ ಕಾಳು ನೆನಕೇನಿ, ದ್ಯಾಸ ಮಾಡೇ ಒಟ್ಟು ಸ- ಸಂಜೆ ಮುಂದೆ ಕಾಟನ್ ಅರ್ಬೆ ಕಟ್ಟಿಟ್ರೆ ಮುಂಜಾನೆ ಮಳಿಕ್ ನಾಡ್ತಾವ. ಬಾನ ಮಾಡೋಣ, ಒಗ್ಗರಣೆನ ಮಾಡೋಣ? ಯಾ, ಬಾನ ಬಾನಾನ ಚಲೋ ಆಕತನ ಕೊಡಾಕ ಹೊರಗೆ ಅದು ತಾಟ ಹಚ್ಚಿ ಮಾಡೋರು ಬಾನ ಮಾಡ್ತಾರ, ಒಗ್ಗರಣೆನ ಮಾಡ್ತಾರ, ಪಲಾವ್ ಮಾಡ್ತಾರ, ಏ, ನಾನಾ ಥರ ಮಾಡ್ತಾರ. ಆತಿ ಬರ್ಲಿ ತಡಿ, ಲಕ್ಷ್ಮಿ ಅದು ಏನು ಮಾಡಂತಾರ ಕೇಳಿ ಮಾಡೋಣಂತೇವ. ಹ್ಞೂ ಹೊಸ ತಗೊಂಗಾರ ಕೈ ತಕೊಂಡು ಫೋನ್ ಹಚ್ಚೋಗಿ, ಅತ್ತಿಯಾರು ಎಲ್ಲದಾರ ನೋಡಿ, ಎಷ್ಟೊತ್ತಿ ಬಿಡ್ತಾರ ಅದು ಕೇಳಿ ಹೋಗಂತ ಬರ್ತೇನೆ ನಾನು. ಇದೊಟ್ಟು ರೊಟ್ಟಿ ಬೇಸ್ ತೆಗೆದು ಮಾತಾಡ್ತೇನೆ ನಾನು. ಹ್ಞೂ ಯವ್ವ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನಿಮ್ಮ ಮನೆ ಒಳಗೆ ಸಂಕ್ರಾಂತಿ ಹಬ್ಬ ಆಚರಣೆ ಹೆಂಗೆ ಮಾಡೀರಿ ಮತ್ತು ಏನೆಲ್ಲ ನೀವು ತಿಂಡಿ ತಿನಿಸುಗಳು ಮತ್ತು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ನೀವು ಮಾಡಿರಿ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಾದರೂ ಹೊಸದಾಗಿ ನಮ್ಮ ಕತೆಗಳು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟು ಸಹಕಾರ ನಮ್ಮ ಮುಖ್ಯ ರೀ. ಆ, ದಯವಿಟ್ಟು ನಮ್ಮ ಕತೆಗಳು ಸ್ವಲ್ಪ ಇಷ್ಟ ಆತ ಅಂದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.